ಹೆಲೋ ಪೀಪಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇದು ಊರಿಗೆ ಹಬ್ಬಕ್ಕೆ ಹೋಗಿದ್ದೆ, ಊರ ಹಬ್ಬಕ್ಕೆ. ಅಂದರೆ ಸಂಜೆ ಕೆಲಸ ಮುಗಿಸ್ಕೊಂಡು ಹೋಗಿದ್ದು. ಸೊ ಹಾಗಾಗಿ ಅಲ್ಲಿ ನಮ್ಮ ಊರ ಹತ್ರ ಇಂದ ಒಂದು ಏಳೆಂಟು ಕಿಲೋಮೀಟ್ರ್ ಆಗುತ್ತೆ ಆ ಊರು. ಅಲ್ಲಿ ಇಳಿದ್ಬಿಟ್ಟು ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನಾನು ಮತ್ತು ನಮ್ಮ ಅತ್ತಿಗೆ ಮತ್ತು ನಮ್ಮ ಅಕ್ಕನ ಮಗಳು ಮೂರು ಜನ ಹೋಗ್ತಾಯಿದ್ದೀವಿ. ನಮ್ಮ ಅತ್ತಿಗೆ ಅಂದರೆ ಅತ್ತಿಗೆ ಮತ್ತು ಅಕ್ಕನ ಮಗಳು ಅಂದರೆ ನಮ್ಮ ದೊಡ್ಡಪ್ಪ, ಅಂದರೆ ನಮ್ಮ ಅಪ್ಪವರ ಅಣ್ಣನ ಮಗನ ಹೆಂಡ್ತಿ, ಹಾಗೆ ಮಗಳು ಮಗಳು ಮೂರು ಜನ ಆಟೋ ಮಾಡಿಕೊಂಡು ಊರಿಗೆ ಹೋಗ್ತಾಯಿದ್ದೀವಿ. ಇದು ನೈಟು ಹತ್ತು ಗಂಟೆ ಆಗಿತ್ತು. ಸೊ ಹಾಗಾಗಿ ಹಾಗೆ ವಿಡಿಯೋ ಕ್ಲಿಪ್ ತೊಗೊಂಡೆ. ಇಲ್ಲಿ ಅದೇ ನಮ್ಮೂರ ಹಬ್ಬದ ಟೈಮಲ್ಲೇ ಮಿಕ್ಕಿದ್ದ ಊರುಗಳ ಹಬ್ಬನೂ ಆಗ್ತಾಯಿತ್ತು. ಹಾಗಾಗಿ ಎಲ್ಲ ಸೀರಿಯಲ್ ಸೆಟ್ ಬಿಟ್ಟಿದ್ದರು. ಹಾಗಾಗಿ ವಿಡಿಯೋ ಕ್ಲಿಪ್ನ ತೊಗೊಂಡೆ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ದೇವಸ್ಥಾನ ಊರಿಂದ ಹೊರಗಡೆ ಇದೆ, ಅಂದರೆ ದೇವಸ್ಥಾನ ಇನ್ನೂ ಕಟ್ತಾ ಇದ್ದಾರೆ. ಸೊ ಎಲ್ಲ ಊರ ಕಡೆಯೂ ಗ್ರಾಮ ದೇವತೆದ್ದು, ಅಂದರೆ ಊರೊಳಗಡೆ ಒಂದು ದೇವಸ್ಥಾನ ಇರುತ್ತೆ, ಊರಿಂದ ಹೊರಗಡೆ ಒಂದು ದೇವಸ್ಥಾನ ಇರುತ್ತೆ, ಎರಡೆರಡು ಇರುತ್ತೆ. ಇದು ನೈಟು ಹನ್ನೆರಡು ಗಂಟೆ ಇವಾಗ. ಮತ್ತು ಮಡೆ ಹಾಗೆ ಆರತಿನ ಹೊತ್ಕೊಂಡು ನಮ್ಮ ಮಕ್ಕಳು ಹೋಗ್ತಾ ಇದ್ದಾರೆ. ಒಬ್ಬಳು ಇದರಲ್ಲಿ ನನ್ನ ಮಗಳು ವೈಟ್ ಸ್ಯಾರಿ ಹಾಕಿರೋಳು, ಹಾಗೆ ಇನ್ನೊಬ್ಬಳು ನನ್ನ ತಂಗಿ ಮಗಳು. ನಾನು ಹೋಗಬೇಕಿತ್ತು, ಹೋಗಬೇಕು ಅಂತಲೇ ಮೂರು ದಿವಸ ಮುಂಚೆಯೇ, ಅಂದರೆ ಮೂರು ದಿವಸ ಹಬ್ಬ ಇರೋದು. ಹಾಗೆ ಮಂಗಳವಾರ, ಬುಧವಾರ, ಗುರುವಾರ. ಮಂಗಳವಾರನೇ ಹೋಗಿದ್ದೆ ಹೋಗೋಣ ಅಂತ ಹೇಳ್ಬಿಟ್ಟು. ಬಟ್ ಹೋಗೋಕ್ಕೆ ನನಗೆ ಕರೆಕ್ಟಾಗಿ ಹೊರಡೋ ಟೈಮಿಗೆ ಹೆಲ್ತ್ ಅಪ್ಸೆಟ್ ಆಯಿತು. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು. ಹಾಗಾಗಿ ನಾನು ಹೋಗಲಿಲ್ಲ, ಹುಷಾರು ತಪ್ಪಿಟ್ಟೆ. ಸೊ ಮನಿಕೊಂಡೆ, ಮಲ್ಕೊಂಡೆ ಮನೆಯಲ್ಲೇ. ಹಾಗೆ ನನ್ನ ತಂಗಿ ಮಕ್ಕಳು, ನನ್ನ ತಂಗಿ, ಹಾಗೆ ನಮ್ಮ ಅತ್ತಿಗೆ, ನಮ್ಮ ಅಕ್ಕನ ಮಗಳು ಮತ್ತು ನನ್ನ ಮಗಳು ಎಲ್ಲ ಕೂಡ ಹೋಗಿದ್ದಾರೆ. ಇಲ್ಲಿ ನೈಟ್ ಇರುತ್ತೆ, ನೈಟು ಕೊಂಡ ಹಾಯ್ತಾರೆ, ಅಂದರೆ ಅದೇ ಬೆಂಕಿ ಮೇಲೆ ತುಣಿಯೋದು, ಹಾಗೆ ಬೆಳಗಾನ ಸೋಮನ್ ಕುಣಿಸ್ತಾರೆ. ಹಾಗೆ ಮಡೆ ಆರತಿ ಎಲ್ಲ ನಮ್ಮ ಊರಲ್ಲಿ ತೊಗೊಂಡೋಗ್ತಾರೆ. ಅಂದರೆ ಈ ದೇವ್ರಿಗೆ ನಮ್ಮೂರು ತವ್ರ ಮನೆ ಅಂತ ಹೇಳ್ತಾರೆ, ಅಂದರೆ ನಮ್ಮ ಅಮ್ಮರ ಮನೆ ತವ್ರ ಮನೆ ಅಂತ. ಬಟ್ ಈ ದೇವ್ರು ಇರೋದು ನನ್ನ ಪಕ್ಕದ ಊರಲ್ಲಿ. ಈ ಊರಿಗೆ ಹಬ್ಬ ಮಾಡೋದು ಹದಿನೆಂಟು ಊರು, ಅಂದರೆ ಹದಿನೆಂಟು ಹಳ್ಳಿಗಳು ಸೇರಿ ಈ ದೇವ್ರದ್ದು ಹಬ್ಬ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟು ಜನ ಇರ್ತಾರೆ. ಬಟ್ ಇದು ಮಂಗಳವಾರ ನೈಟ್ ಆಗಿರೋದ್ರಿಂದ ಕಡಿಮೆ ಇದ್ದಾರೆ. ಇನ್ನು ಬುಧವಾರ, ಗುರುವಾರ ಜನ ಜಾಸ್ತಿ ಇರ್ತಾರೆ. ಯಾಕಂದರೆ ಕೆಲವ್ರು ನೈಟ್ ಟೈಮಲ್ಲೆಲ್ಲ ಬರಲ್ಲ. ಬಟ್ ಊರಿಗೆ ಒಕ್ಲಿರ್ತಾರಲ್ಲ ಅವರು ಖಂಡಿತ ಬರ್ತಾರೆ ದೇವರಿಗೆ. ಹಾಗೆ ದೇವಸ್ಥಾನ ಕಟ್ತಾ ಇದ್ದಾರೆ. ಕಟ್ತಾ ಇರೋದ್ರಿಂದ ಇದು ದೇವ್ರನ್ನ ಒಂದು ಸಪ್ರೇಟ್ ಚಿಕ್ಕದು ಒಂದು ಗುಡಿ ಥರ, ಅಂದರೆ ಒಂದು ಶೆಡ್ ಥರ ಕಟ್ಟಿ ಅಲ್ಲಿ ಇರಿಸಿದ್ದಾರೆ. ಇದು ಸೋಮನ್ ಕುಣಿತಾ ಇರೋದು ನೋಡ್ಬೋದು. ಇಲ್ಲಿ ಕೆಂಡ ಕೂಡ ಹಾಯ್ತಾ ಹಾಕಿದ್ದಾರಲ್ವ. ಸೊ ಇದು ಕೆಂಡ ಎಲ್ಲ ಹತ್ತು ಹೊಡಿತಾರೆ ಪೂಜಾರು, ಹಾಗೆ ಸೋಮನ ಕುಣಿಯೋರು ಮತ್ತು ದೇವ್ರನ್ನ ಹೊತ್ಕೊಂಡಿರೋರು, ಕೊನೆಯಲ್ಲಿ ಮಡೆ ಆರತಿ ಹೊತ್ಕೊಂಡಿರೋರು. ಹಾಗೆ ನಾರ್ಮಲ್ ಜನನೂ ಈ ಕೆಂಡನ ತುಣಿತಾರೆ. ಕೆಂಡ ತುಣಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ನಮ್ಮ ಕಡೆ ಏನಾದರೂ ನರ ನರುಣ್ಣೆ ಅಂತ ಹೇಳ್ತಾರಲ್ಲ, ಸೊ ಮೈಯಲ್ಲಿ ನರುಣ್ಣೆ ಬರುತ್ತಲ್ವ, ಆ ನರುಣ್ಣೆ ಹೋಗೋದಕ್ಕೆ ಈ ಕೊಂಡಕ್ಕೆ ಹಳ್ಳು ಹಳ್ಳೆಣ್ಣೆ ಹಾಕೋತೀವಲ್ಲ ನಾವು ತಲೆಗೆ ಹರಳು, ಆ ಹಳ್ಳನ್ನು ಕೊಂಡಕ್ಕೆ ಹಾಕ್ತಾರೆ ಹರಕೆ ಮಾಡ್ಕೊಂಡಿರೋರು. ಹಾಗೆ ಇಲ್ಲಿ ನಾಳೆ ತೇರಿದೆ, ಅಂದರೆ ರಥೋತ್ಸವ ಇದೆ, ಅದಕ್ಕೂ ಕೂಡ ಅಲಂಕಾರ ಮಾಡಿದ್ದಾರೆ. ಇದು ಮಂಗಳವಾರದ ದಿವಸ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡ್ತಾರೆ. ಹಾಗೆ ಇಲ್ಲಿ ನೈಟು ಊಟನೂ ಕೂಡ ಕೊಡ್ತಾರೆ, ಎರಡು ಗಂಟೆ ಮೂರು ಗಂಟೆ ಹಾಗೆ ಪ್ರತಿ ವರ್ಷ. ಅವರು ಬೆಂಗಳೂರಲ್ಲಿ ಇರೋರು ಈ ದೇವಿಗೆ ಮಾಡ್ಕೊಂಡಿದ್ದಾರೆ. ಅಂದರೆ ನಾನು ಗೊತ್ತಿದ್ದಂಗೆ ನಾವು ಚಿಕ್ಕ ಹುಡುಗರಲ್ಲೂ ಈ ದೇವರಿಗೆ ಅವರು ಫಸ್ಟ್ ಟೈಮ್ ಅನ್ನದಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಂದರೆ ಫಸ್ಟು ಒಂದು ಚಿಕ್ಕದು ಜೊನ್ನೆಲ್ಲ ಹಾಕಿ ಸ್ವಲ್ಪ ಸ್ವಲ್ಪ ಪ್ರಸಾದನ ಕೊಡ್ತಾಯಿದ್ರು. ಇವಾಗ ಮೊಸರನ್ನ, ಪಲಾವು ಎಲ್ಲ, ಕೋಸಂಬರಿ ಎಲ್ಲ ತಟ್ಟೆ ಎಲೆ ಹಾಕಿಸಿ ಎಲ್ಲರನ್ನು ಕೂರಿಸ್ಬಿಟ್ಟೆ ಕೊಡ್ತಾರೆ. ಎಷ್ಟು ಜನ ಇರ್ತಾರೆ ಅಷ್ಟು ಜನಕ್ಕೂ ಊಟ ಹಾಕ್ತಾರೆ. ಅವ್ರಿಗೆ ದೇವಿ ಚೆನ್ನಾಗಿ ಒಲ್ದಿದ್ದಾಳೆ, ಅವ್ರ ಕಷ್ಟ ಪರಿಹಾರ ಮಾಡಿದ್ದಾಳೆ. ಅವ್ರು ಪ್ರತಿ ವರ್ಷ ತಪ್ಪದಲೇ ಅನ್ನದಾನ ಮಾಡ್ತಾರೆ ಈ ಹಬ್ಬದಲ್ಲಿ, ಈ ನೈಟ್ ಟೈಮು. ಹಾಗೆ ನಮ್ಮಮ್ಮ ಅಂತಲೇ ಹೇಳ್ಬೋದು ಈ ದೇವ್ರನ್ನ, ಸಿಕ್ಕಾಪಟ್ಟೆ ನನಗೆ ಇಷ್ಟ. ಹಾಗೆ ಈಗ ಒಂದು ಮೂರು ವರ್ಷದ ಹಿಂದೆ ನಾನು ಪೂಜೆ ಮಾಡಿಸ್ಕೊಂಡು ಮಕ್ಕಳನ್ನ ಕರ್ಕೊಂಡೋಗಿ ಪೂಜೆ ಮಾಡಿಸ್ಬಿಟ್ಟು ಬಂದಿದ್ದೆ. ಅದ್ರ ನೆಕ್ಸ್ಟ್ ಒಂದು ವಾರಕ್ಕೇ ದೇವಸ್ಥಾನಕ್ಕೆ ಇಟ್ಟರು ಹಳೆಯದು. ಹಾಗೆ ಇಲ್ಲಿ ಎದುರುಗಡೆ ಕಾಣ್ತಾ ಇರೋದು ತೇರು ಮನೆ. ತೇರನ್ನ ನಿಲ್ಲಿಸೋದಕ್ಕೆ ಅಂತಲೇ ಹೇಳ್ಬಿಟ್ಟು ತೇರು ಕಟ್ಟಿದ್ದಾರೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು ಕೊಂಡನ ಆರತಿ ಹೊತ್ತಿರೋರು, ಹಾಗೆ ಮಕ್ಕಳು, ಚಿಕ್ಕೋರು, ದೊಡ್ಡೋರು ಎಲ್ಲರೂ ಕೂಡ ತುಳಿತಾರೆ. ಬೆಳಗ್ಗೆ ಆರು ಗಂಟೆವರೆಗೂ ಇದು ಜಾತ್ರೆ ಅಂದರೆ ಇದು ಕೆಂಡ ಹಾಯೋದು ಇರುತ್ತೆ. ಇದಾದಮೇಲೆ ಆರು ಗಂಟೆಗೆ ನಾವು ಮಡೆ ಆರತಿ, ಅಂದರೆ ಮಡೆಯಲ್ಲಿ ಸ್ವಲ್ಪ ಮಡೆ ಅಂದರೆ ಅರ್ಶಿಣದ ಅನ್ನ, ಅರ್ಶಿಣದ ಅನ್ನವನ್ನು ಉಗ್ಗೆದನ್ನ ಅಂತೆಲ್ಲ ಹೇಳ್ತಾರಲ್ವ, ಅದಕ್ಕೆ ಅಡಿಕೆದು ಹೊಂಬಾಳೆನ ಮುಡಿಸ್ಕೊಂಡು ಹಾಗೆ ಮಡೆ ಆ ಪಾತ್ರೆ ಮೇಲೆಲ್ಲ ರಂಗೋಲಿ ಬಿಡಿಸ್ಕೊಂಡು ಅದನ್ನು ಚೆನ್ನಾಗಿ ಡೆಕೋರೇಟ್ ಮಾಡ್ಕೊಂಡು ತಂದಿರ್ತೀವಿ. ಅದರಲ್ಲಿ ಸ್ವಲ್ಪ ಅನ್ನ ಎತ್ಕೊಡ್ತೀವಿ. ಆರತಿ ಅಂತಂದರೆ ಕಡಲೆ ಮತ್ತು ಅಕ್ಕಿ ಹಾಕಿ ತಂಬಿಟ್ಟು ಮಾಡ್ತಾರಲ್ವ, ಬೆಲ್ಲದ ಪಾಕ ಹಾಕಿ, ಅದು ಆರತಿ ಎರಡು ಮಾಡಿ ಜೋಡು ಆರತಿ ಮಾಡ್ತಾರೆ ಮಾಡೋರು. ಕೆಲವರು ಸಿಂಗಲ್ ಒಂದು ಆರತಿ ಮಾಡ್ತಾರೆ. ಅದರಲ್ಲಿ ಮಿಕ್ಕಿ ಅಂತ ಕೈಲಾಗೋಷ್ಟು ಒಂದು ಇಡೀ ತಂಬಿಟ್ಟನ್ನ ಅಂದರೆ ಒಂದು ಉಂಡೆನ ಮಾಡಿ ಆರತಿ ಒಳಗೆ ಇಟ್ಕೊಂಡು ಬಂದಿರ್ತಾರೆ. ಅನ್ನ ಸ್ವಲ್ಪ ಮತ್ತು ಆ ತಂಬಿಟ್ಟು ಇದನ್ನು ದೇವರಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತೆಗೆದು ಕೊಡ್ತಾರೆ. ಬಟ್ ಅದು ದೇವರಿಗಲ್ಲ, ಅದೇ ದೇವ್ರ ಪೂಜೆ ಮಾಡ್ತಾರಲ್ಲ ಅವರು ತೊಗೊತಾರೆ. ಹಾಗೆ ಹಣ್ಕಾಯಿ ಮಾಡಿಸೋರು ಇವತ್ತು ಮಾಡಿಸ್ತಾರೆ, ಹಾಗೆ ನಾಳೆ ನಾಡಿದ್ದು ಅಂದರೆ ಮಂಗಳವಾರ, ಬುಧವಾರ, ಗುರುವಾರ ಮೂರು ದಿವಸ ಮಾಡ್ತಾರೆ. ಬಟ್ ಮೂರನೇ ದಿವಸನೇ ಜನ ಜಾಸ್ತಿ ಇರ್ತಾರೆ, ಗಾವು ಇದು ಇರುತ್ತಲ್ಲ ಅವತ್ತು. ಇದು ನಾನು ಹೋಗಿಲ್ಲ, ನನ್ನ ಫೋನ್ ಎತ್ಕೊಂಡು ಹೋಗಿದ್ರು ಮಕ್ಕಳು, ಮಕ್ಕಳು ಮಾಡ್ಕೊಂಡು ಬಂದಿರೋದು ನೈಟ್ ಟೈಮು.
ಹಾಗೆ ನಾನು ಜಾತ್ರೆ ದಿವಸ ಬಂದಿದ್ದು, ಅಂದರೆ ಗುರುವಾರ ಹೋಗಿದ್ದೆ ದೇವಸ್ಥಾನಕ್ಕೆ. ಏನಕ್ಕೆ ಅಂತ ಗೊತ್ತಾಗಲಿಲ್ಲ ನನಗೆ. ಕರೆಕ್ಟಾಗಿ ಬರೋ ಟೈಮ್ಗೆ ಹೋಗಬೇಕು ಅನ್ನೋ ಟೈಮ್ಗೆ ಹುಷಾರು ತಪ್ಪಿಟ್ಟೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಜನ ಹೇಗೆ ಕೆಂಡ ಎಲ್ಲ ತುಂಬ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ನಮ್ಮ ಮಕ್ಕಳು ತುಂಡಿಲ್ಲ, ಇವಾಗ ಬಿಸಿಲು ಜಾಸ್ತಿ ಇತ್ತಲ್ವಾ, ಸೊ ಬೇಸಿಗೆ ಅದ್ರ ಮೇಲೆ ಕಾಲಿಟ್ಟು ತುಂಬ್ಕೊಂಡು ಹೋದರೆ ಕಾಲು ಬೊಬ್ಬೆ ಬಂದ್ಬಿಡುತ್ತೆ ಅಂತ ಭಯ ಮಕ್ಕಳಿಗೆ. ಹಾಗಾಗಿ ಈಗ ನೋಡ್ತಾ ಇರ್ಬೋದು ಬೆಳಗಿನ ಜಾವ ಆಗಿದೆ. ಇವಾಗ ಎಲ್ಲ ಅವ್ರವ್ರ ಊರುಗಳಿಗೆ ಹೋಗ್ತಾರೆ. ಕೆಲವರು ಅಂದರೆ ಈ ಊರು ನಮ್ಮೂರಲ್ಲಿ ಎರಡು ಒಂದು ದಿವಸ ಮಾಡ್ತಾರೆ, ಕೆಲವ್ರು ಮೂರು ದಿವಸ ಮಾಡ್ತಾರೆ. ಇದು ಗುರುವಾರದ್ದು, ನಾನು ಬುಧವಾರದ್ದೇನು ವಿಡಿಯೋ ಮಾಡಿಲ್ಲ. ಗುರುವಾರ ನಾವು ಈ ಸತಿ ಹಬ್ಬನ ಗ್ರ್ಯಾಂಡಾಗಿ ಮಾಡಿಲ್ಲ ಅಂತಂದರೆ ಸಿಂಪಲ್ಲಾಗಿ ಮಾಡಿದ್ದೀವಿ. ಯಾಕಪ್ಪ ಅಂತಂದರೆ ಅಮ್ಮನಿಗೆ ಆಪ್ರೇಷನ್ ಆಗಿತ್ತಲ್ವ, ಸೊ ಅಮ್ಮ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಸುಣ್ಣ ಬಣ್ಣ ಏನೂ ಮಾಡಿಲ್ಲ, ಸಿಂಪಲ್ಲಾಗಿ ಇಲ್ಲಿ ಮಾಡ್ತಾ ಇದ್ದೀವಿ. ನನ್ನ ತಂಗಿನೇ ಅಡುಗೆ ಭಟ್ರು. ಇಲ್ಲಿ ಮಟನ್ ಸಾಂಬಾರು ಕೂಡ ಅವಳೇ ಮಾಡಿದ್ದಾಳೆ. ಮಟನ್ ಒಂದು ಐದು ಕೆ ಜಿ ಮಟನ್, ಒಂದು ಐದು ಕೆ ಜಿ ಚಿಕನ್ ತಂದಿದ್ದು. ಯಾರಿಗೂ ಹೇಳಿರಲಿಲ್ಲ ಹೊರಗಡೆಯವ್ರಿಗೆ, ಬರೀ ನಾವು ನಾವೇ ಅಂತಂದರೆ ನನ್ನ ತಂಗಿ ಮನೆಯವರು, ನಮ್ಮ ಮನೆಯವರು, ಹಾಗೆ ನಮ್ಮ ಅಪ್ಪ ಅವರ ಅಣ್ಣಂದಿರು ಎರಡು ಮನೆಯವರು, ಇದಿಷ್ಟೇಗೆ. ಬೇರೆ ರಿಲೇಷನ್ಸ್ಗೆಲ್ಲ ಹೇಳಿ ಮರಿ ಕುಯ್ದು ಜೋರಾಗಿ ಮಾಡ್ತಿದ್ದು ವರ್ಷ ವರ್ಷ. ಈ ಸಲ ಅಮ್ಮಂಗೆ ಹುಷಾರಿಲ್ಲದಕ್ಕೆ ಮಾಡಿಲ್ಲ. ಇದು ಒಳಗಡೆನೇ ನನ್ನ ತಂಗಿ ಅಡುಗೆ ಮಾಡ್ತಾಯಿದ್ದಾಳೆ. ನನ್ನ ತಂಗಿ ಹಸ್ಬೆಂಡು ಅಡುಗೆ ಭಟ್ರು ಕೂಡ ಹೌದು. ಅವಳಿಗೂ ಹಳ್ಳೀಲಿರೋದ್ರಿಂದ ಅಡುಗೆ ಕೆಲಸ ಎಲ್ಲ ಬರುತ್ತೆ. ಎಷ್ಟು ಜನಕ್ಕೆ ಬೇಕಾದರೂ ಅಂದರೆ ಇಪ್ ಒಂದು ಐವತ್ತು ನೂರು ಜನಕ್ಕೆ ಬೇಕಾದ್ರೂ ಅಡುಗೆ ಮಾಡ್ತಾರೆ ಗಂಡ ಹೆಂಡ್ತಿ ಇಬ್ಬರು ಸೇರಿಕೊಂಡು. ಬಟ್ ನಾನು ಮುಂಚೆ ಮಾಡ್ತಾಯಿದ್ದೆ, ಬಟ್ ಇವಾಗ ನನಗೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಒಂಥರ ಅದೇನು ಹೇಳ್ತಾರಲ್ಲ ಹೇಳ್ತಾರಲ್ಲ ಲೇಜಿನೆಸ್ ಅಂತ, ಆ ರೀತಿ ಆಗಿದೆ. ನಾನು ಎಲ್ಲ ಎಲ್ಪ್ ಮಾಡಿಕೊಡ್ತಾಯಿದ್ದೆ ನನ್ನ ತಂಗಿಗೆ. ಬೆಳಗ್ಗೆ ಟಿಫನ್ ಎಲ್ಲ ಮಾಡಿದ್ದೆ ನಾನೇ. ಹಾಗೆ ಮಾಡಿಕೊಂಡು ಅಡುಗೆಲ್ಲ ಊಟ ಮಾಡಿ ನಾವು ನೆಕ್ಸ್ಟ್ ಜಾತ್ರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಅನ್ನ ಎಲ್ಲ ಬಸ್ತಿದ್ದೀವಿ. ಅದನ್ನು ಕೂಡ ನನ್ನ ತಂಗಿನೇ ಬಸ್ತಿದ್ದು. ಅಂದರೆ ನಾನು ಅನ್ನ ಬೇಯಿಸಿದೆ, ನೋಡಿಕೊಂಡೆ, ಆಮೇಲೆ ಅವಳೇ ತಂದು ಇಲ್ಲಿ ಬಸ್ದ್ಲು. ಹಾಗೆ ನಾನು ಇವರು ನಮ್ಮ ದೊಡ್ಡಮ್ಮ, ಅಂದರೆ ನಮ್ಮ ಅಪ್ಪ ಅವ್ರ ಅಣ್ಣನ ಹೆಂಡತಿ, ಮತ್ತು ಮಕ್ಕಳು ಎಲ್ಲ ಇಲ್ಲಿ ಜಾತ್ರೆಗೆ ಬಂದ್ವಿ. ನಾನು ಹಣ್ಕಾಯಿ ಮಾಡಿಸಿರ್ಲಿಲ್ಲ ಮಂಗಳವಾರ, ನನ್ನ ತಂಗಿ ಮಂಗಳವಾರ ಮಾಡಿಸಿದ್ಲು, ನಾನು ಇವತ್ತು ಮಾಡಿಸೋಣ ಅಂತ ಹೇಳ್ಬಿಟ್ಟು ಹಣ್ಕಾಯಿ ಎಲ್ಲ ಎತ್ಕೊಂಡು ಬಂದ್ವಿ. ಹಾಗೆ ಇಲ್ಲಿ ನಮ್ಮಣ್ಣ, ನಮ್ಮಣ್ಣನ ಹೆಂಡತಿ, ಹಾಗೆ ನಮ್ಮ ಅಕ್ಕ ಇನ್ನೊಬ್ಬರ ಅಕ್ಕನ ಮಗಳು ಅವರು ಎಲ್ಲ ಬಂದಿದ್ದರು. ಅಂದರೆ ಅವರು ನಮ್ಮ ದೊಡ್ಡಪ್ಪನ ಮಕ್ಕಳೇನೆ. ಸೊ ಇದೇ ನಮ್ಮ ದೇವರು, ಗ್ರಾಮ ದೇವತೆ, ನಮ್ಮ ಕಾಳ್ಘಟ್ಟಮ್ಮ ಅಂತಲೇ ಹೆಸರು ದೇವರಿಗೆ. ಯಾವ ದೇವರಂತ ಹೆಸರು ಹೇಳಿರ್ಲಿಲ್ವಲ್ಲ, ಹಾಗಾಗಿ ಹೀಗೆ ಹೇಳ್ತಾ ಇದ್ದೀನಿ. ಇವತ್ತು ಗಾವು ಇದೆ. ಗಾವು ಅಂತಂದರೆ ಮರಿಗಳನ್ನ ಸಿಗಿತಾರೆ, ಹಾಗೆ ಚೌಟಿ ಓಡಿಸೋದು ಅಂದರೆ ಮಕ್ಕಳು ಏನಾದರೂ ಹೆದ್ರುಕೊಳ್ತಾರೆ, ಹಾಗೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮಲಗಿತಾ ರಿಸರ್ಚ್ ಮಾಡ್ಕೋತಾರಲ್ಲ, ಅವ್ರಿಗೆಲ್ಲ ಚೌಟಿ ಓಡಿಸೋದಂದರೆ ಅವರಲ್ಲಿರೋ ಭಯ, ಹಾಗೆ ದುಷ್ಟದ್ದು ಏನಾದರೂ ನೆಗೆಟಿವ್ ಎನರ್ಜಿ, ಹಾಗೆ ಗಾಳಿ ಪೀಡೆ ಪಿಶಾಚಿ ಇದೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ನಿಂತ್ಕೊಂಡು ಚೌಟಿ ಓಡಿಸ್ಕೋತಾರೆ. ಚೌಟಿಲಿ ಹೊಡಿತಾರೆ ಅವರು ಸೋಮನ್ ಕುಣಿಯೋರು.
ದೇವ್ರನ್ನ ಇಲ್ಲಿ ಆಚೆ ಇಟ್ಟಿದ್ದಾರೆ. ಇಲ್ಲೇ ಚಿಕ್ಕದು ಪುಟ್ಟದೊಂದು ಗುಡಿ ಕುಟ್ಟಿ ಕಟ್ಟಿರೋದು. ಆದರೆ ಈ ಗುಡಿ ಅಂದರೆ ಇದು ಮೆರೆಗ್ರಹ ಇದೆಯಲ್ಲ, ಈ ಮೆರೆಗ್ರಹನ ಇದಕ್ಕೆ ಅಂದರೆ ಊರಲ್ಲಿ ಇದೆ ದೇವಸ್ಥಾನ, ಅಲ್ಲಿಟ್ಟಿರ್ತಾರೆ. ಇದೇ ತೇರು ನಮ್ಮೂರದು, ತುಂಬ ಚೆನ್ನಾಗಿ ದೊಡ್ಡದಾಗಿದೆ. ಮುಂಚೆ ಹಳೆ ತೇರಿತ್ತು, ಅದು ಮುರಿದೋಯ್ತು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಒಟ್ಟಾಗಿತ್ತು ಅಂತ ಇದು ಹೊಸ ತೇರು ಮಾಡಿಸಿದ್ದಾರೆ. ತೇರು ಮಾಡ್ಸೋಕ್ಕೂ ಎಲ್ಲ ಊರು ಅಂದರೆ ಎಲ್ಲ ಈ ದೇವ್ರ ಒಕ್ಲೇನೇನಿದ್ದಾರೆ ಭಕ್ತರ ಹತ್ರ ಎಲ್ಲ ಈಸ್ಕೊಂಡೆ ದೇವಸ್ಥಾನ ಕಟ್ಟೋದಾಗಲಿ ಏನೇ ಕಾರ್ಯ ಮಾಡೋದಾಗಲಿ ಎಲ್ಲ ಮಾಡೋದು. ಮತ್ತು ಮನೆಗಿಷ್ಟು ಅಂತ ಹೇಳ್ಬಿಟ್ಟು ಹಾಕ್ತಾರೆ, ಆ ದುಡ್ಡಲ್ಲಿ ದೇವಸ್ಥಾನ ಎಲ್ಲ ಕಟ್ತಾರೆ. ಇಲ್ಲಿ ಚೌಟಿ ಎಲ್ಲ ಹೊಡಿತಾಯಿದ್ರು. ಹಾಗೆ ಗಾವು ಕೂಡ ಸಿಗಿತಾರೆ, ಅಂದರೆ ಚಿಕ್ಕ ಚಿಕ್ಕದು ಕುರಿ ಮರಿ ಇರುತ್ತಲ್ಲ ಅದನ್ನು ಕೊಡ್ತಾರೆ ಸಿಗಿಯೋದಕ್ಕೆ. ಅಂದರೆ ಅವಾಗ ಅದು ಮೈ ಮೇಲೆ ದೇವ್ರು ಬಂದಿರುತ್ತೆ ಅವರಿಗೆ, ಕತ್ತತ್ರ ಅಂದರೆ ಬಾಯಿ ಹತ್ರ ಅದನ್ನು ಸಿಗ್ದು ಅದು ಇದೆಲ್ಲ ಮಾಡ್ತಾರೆ. ಬಟ್ ಅದೆಲ್ಲ ನನಗೆ ನೋಡೋದಕ್ಕೆ ನೋಡಿದ್ದೀನಿ, ಬಟ್ ನನ್ಗೆ ಅಳು ಬಂದುಬಿಡುತ್ತೆ, ಅಷ್ಟು ಸಣ್ಣ ಸಣ್ಣ ಮರಿನ ಆ ಥರ ಸಿಗಿತವ್ರಲ್ಲ ಅಂತ ಹೇಳ್ಬಿಟ್ಟು. ನಾನಂತೂ ಎಷ್ಟೊಂದು ಸಲ ನೋಡ್ಬಿಟ್ಟು ಅತ್ತೇ ಬಿಟ್ಟಿದ್ದೀನಿ. ಮಕ್ಕಳು ತಾಯಿನೇ ಮಕ್ಕಳು ಬಲಿ ತಗೋತಾಳೆ, ಎಷ್ಟು ಸಣ್ಣ ಮರಿ ನೋಡೋಕ್ಕೆ ಎಷ್ಟು ಕ್ಯೂಟಾಗಿರ್ತವೆ, ಇದು ಹಿಂಗೆ ಥರ ಸಾಯಿಸ್ಬಿಡ್ತಾರಲ್ಲ ಅಂತ ನನಗೆ ಬೇಜಾರಾಗುತ್ತೆ. ಹಾಗಾಗಿ ನಾನು ಹೋದರೆ ಗಾವು ನೋಡಲ್ಲ, ಒಂದು ಎರಡು ಸಲ ಜೋ ಹತ್ಬಿಟ್ಟಿದ್ದೆ ಅದನ್ನು ನೋಡಿಬಿಟ್ಟು. ಹಾಗಾಗಿ ಗಾವು ಸಿಗಿತವ್ರೆ ಅಂತಂದರೆ ನಾನು ಅಲ್ಲಿ ಹತ್ರಕ್ಕೆ ಹೋಗಲ್ಲ, ನನಗೆ ಅಳು ಬರುತ್ತೆ ಅಂತ. ಹಾಗೆ ಜಾತ್ರೆ ಎಲ್ಲ ಒಂದು ರೌಂಡ್ ಹಾಕ್ತಾಯಿದ್ದೀನಿ. ಜೋತ್ ಜಾತ್ರೆ ಜೋರಾಗೇ ಸೇರಿತ್ತು. ಬಟ್ ಇಲ್ಲಿ ಏನೇ ತೊಗೊಂಡ್ರು ಹಂಡ್ರೆಡ್ ರುಪೀಸ್ ಆ ರೀತಿ ಹೇಳ್ತಾರೆ. ಮಕ್ಕಳು ಬೇರೆ ಕೇಳ್ತಾಯಿದ್ರು ಅದು ಬೇಕು ಇದು ಬೇಕಂತ ಹೇಳ್ಬಿಟ್ಟು. ನನ್ನ ಹತ್ರ ಬೇರೆ ಅಮೌಂಟ್ ಇರಲಿಲ್ಲ, ಕರೆಕ್ಟಾಗಿ ಹಬ್ಬದ ಟೈಮಿಗೇ ಕಾಸಿಲ್ದಂಗೆ ಆಗಿತ್ತು. ಅದಕ್ಕೆ ಹೇಳಿದೆ ಬರೀ ನೂರು ನೂರು ರೂಪಾಯ್ದು ಏನಾರು ಒಂದು ಐಟಮ್ ಕೊಡಿಸ್ತೀನಿ ಅಷ್ಟೇ, ಬೇರೆ ಏನೂ ಕೇಳಬೇಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಮೂರು ಜನಕ್ಕೂ ನಾಲ್ಕು ಜನ ಅಂದರೆ ನನ್ನ ತಂಗಿ ಹೊರ್ಟೋಗಿದ್ಲು ಸಂಜೆನೇ, ಅವಳು ಅವಳು ಬಂದಿರಲಿಲ್ಲ ಜಾತ್ರೆಗೆ. ನಾಲ್ಕು ಮಕ್ಕಳಿಗೂ ಅಂದರೆ ನನ್ನ ತಂಗಿ ಮಕ್ಕಳಿಗೂ ನನ್ನ ಮಕ್ಳಿಗೂ ನೂರು ನೂರು ರೂಪಾಯಿದು ಐಟಮು ಕೊಡಿಸ್ದೆ. ಕೊಯ್ನ ಇಲ್ಲಿ ನೋಡ್ತಾ ಇರ್ಬೋದು ಗಾವು ಸಿಗಿತಾ ಇದ್ದಾರೆ. ಆಮೇಲೆ ನನ್ನ ತಮ್ಮ ಫೋನ್ ಮಾಡ್ದೆ, ಎಲ್ಲಿದ್ದೀರಾ ಬರಲ್ವಾ ಮನೆಗೆ ಅಂತ ಹೇಳ್ಬಿಟ್ಟು. ಸೊ ನಡ್ಕೊಂಡೇ ಹೋದ್ವಿ. ಬರುವಾಗಲೂ ಸ್ವಲ್ಪ ದೂರ ನಡ್ಕೊಂಬಂದ್ವಿ. ಅಷ್ಟರಲ್ಲಿ ನನ್ನ ತಮ್ಮ ಕಾರ್ ತೊಗೊಂಡು ಬಂದ, ಆಮೇಲೆ ಅವನ ಜೊತೆ ಬಂದ್ವಿ, ಅಂದರೆ ನಮ್ಮ ಅಣ್ಣನ ಕಾರು. ಇಲ್ಲಿ ನೋಡ್ತಾ ಇರ್ಬೋದು ಮೇಲೆ ಪೌಳಿ ಇದೆ, ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಈ ರೀತಿ ಕಾಣಿಸುತ್ತೆ ನಮ್ಮೂರು ಜಾತ್ರೆ. ನೋಡ್ತಾ ಇರ್ಬೋದು ಜನ ಸಾಗರನೇ ಸೇರೈತೆ ಅಂತ ಹೇಳ್ಬೋದು. ಲಕ್ಷಾಂತರ ಜನ ಇರ್ತಾರೆ, ಹೆಜ್ಜೆ ಇಕ್ಕೋಕ್ಕಾಗಲ್ಲ ಅಷ್ಟಿರುತ್ತೆ ಹಾಗೆ ಗಾಡಿಗಳು, ಜಾತ್ರೆಗಳು. ಏಕೆಂದರೆ ಹದಿನೆಂಟು ಹಳ್ಳಿ ಈ ಒಬ್ಬ ಈ ದೇವ್ರದ್ದು ಹಬ್ಬ ಮಾಡ್ತಾರೆ, ಒಕ್ಲಿದ್ದಾರೆ. ಹಾಗಾಗಿ ಇದು ದೇವಸ್ಥಾನ ಕೂಡ ಕಟ್ತಾ ಇದ್ದಾರೆ. ಮತ್ತು ದೇವಸ್ಥಾನ ಕಟ್ಟೋದಕ್ಕೆ ಇನ್ನೊಂದು ಹೇಳಿದ್ನಲ್ಲ, ಅದೇ ಪೂಜೆ ಮಾಡ್ಸೋಕೆ ಬಂದು ಒಂದು ವಾರಕ್ಕಿನ ದೇವಸ್ಥಾನಕ್ಕೆ ಇಟ್ಟರು ಅಂತ. ಆಗ ದೇವ್ರದ್ದು ಹರಕೆ ಇತ್ತು, ಸಾವಿರದ ಒಂದು ರೂಪಾಯಿ ನಾನು ಕೂಡ ಅಮ್ಮನಿಗೆ ಕೊಟ್ಟಿದ್ದೆ. ಕೊಟ್ಟು ಒಂದು ವಾರಕ್ಕೇ ದೇವಸ್ಥಾನಕ್ಕಿತ್ತು. ನೋಡ್ತಾ ಇರ್ಬೋದು ಇಲ್ಲಿ ಕಟ್ತಾ ಇದ್ದಾರೆ, ಎಲ್ಲ ಫುಲ್ ಕಲ್ಲಲ್ಲೇ ಕಟ್ತಾ ಇದ್ದಾರೆ. ಅಲ್ಲೇ ಮೂರು ವರ್ಷ ಆಗಿದೆ ಅಂತ ಅನಿಸುತ್ತೆ. ಇನ್ನೇನು ಸ್ವಲ್ಪ ದಿವಸದಲ್ಲಿ ಅಂದರೆ ನೆಕ್ಸ್ಟ್ ಇಯರ್ ಹೊತ್ತಿಗೆ ಓಪನ್ ಮಾಡ್ತೀವಿ, ಆದಷ್ಟು ಭಕ್ತಾದಿಗಳು ಧನ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾಯಿದ್ರು. ಇದಿಷ್ಟೇ ಇವತ್ತಿನ ವಿಡಿಯೋ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.